ಅಯ್ಯಪ್ಪ ವ್ರತಧಾರಿಗಳು ಶಬರಿಮಲೆ ಯಾತ್ರೆ ಕೈಗೊಂಡು ಅಯ್ಯಪ್ಪನ ದರ್ಶನ ಮಾಡುವ ಮುನ್ನ ವಾವರ್ ಮಸೀದಿಗೆ ಭೇಟಿ ನೀಡಿ ಅಲ್ಲಿ ದರ್ಶನ ಪಡಿತಾರೆ. ಪವಿತ್ರ ಹದಿನೆಂಟು ಮೆಟ್ಟಿಲುಗಳನ್ನೇರಿ ಅಯ್ಯಪ್ಪನ ದರ್ಶನ ಪಡೆಯುವ ಮುನ್ನ ವಾವರ್ ಸ್ವಾಮಿಗೆ ಮೊದಲ ನಮನ ಸಲ್ಲುತ್ತದೆ. ಹೀಗೆ ಹಿಂದೂ ಮತ್ತು ಮುಸ್ಲಿಂ ಕೋಮುಗಳ ನಡುವೆ ಸೌಹಾರ್ದತೆ ಸಾರುವ ಪುಣ್ಯಕ್ಷೇತ್ರ ಶಬರಿಮಲೆ. ಆದರೆ ವಾವರ್ಗೆ ಅಯ್ಯಪ್ಪ ಸ್ವಾಮಿಯೊಂದಿಗೆ ಯಾವುದೇ ಸಂಬಂಧವಿಲ್ಲ. ಅವನು ಅಯ್ಯಪ್ಪ ಸ್ವಾಮಿ ಮೇಲೆ ದಾಳಿ ಮಾಡಲು ಬಂದವನು. ವಾವರ್ ಒಬ್ಬ ಭಯೋತ್ಪಾದಕ, ಅವನನ್ನ ಪ್ರಾರ್ಥಿಸಬಾರದು ಎಂದು ಶ್ರೀರಾಮದಾಸ ಮಿಷನ್ನ ಶಾಂತಾನಂದ ಮಹರ್ಷಿ ಹೇಳಿದ್ದಾರೆ. ಸನ್ಯಾಸಿಯ ಹೇಳಿಕೆಗಳು ಭಕ್ತರ ಭಾವನೆಗಳಿಗೆ ನೋವುಂಟು ಮಾಡ್ತಿವೆ, ಸಮುದಾಯಗಳ ನಡುವೆ ಸಂಘರ್ಷವನ್ನ ಸೃಷ್ಟಿಸುತ್ತಿವೆ ಎಂದು ಆರೋಪಿಸಲಾಗಿದೆ. ಆದರೆ ಹುಲಿ ಹಾಲು ತರಲೆಂದು ಕಾಡಿಗೆ ಹೋದ ಅಯ್ಯಪ್ಪನೊಂದಿಗೆ ಜಗಳವಾಡಿದ ವಾವರ್ ತದನಂತರ ಅಯ್ಯಪ್ಪನ ಗೆಳೆಯನಾದ ಎಂದು ಪುರಾಣ ಕಥೆಗಳು ಹೇಳ್ತವೆ. ಮುಕ್ಕಾಂಪುರದ ಇಸ್ಮಾಯಿಲ್ ಗೋತ್ರದಲ್ಲಿ ಪಾತುಮ್ಮ ಎಂಬಾಕೆಯ ಪುತ್ರ ವಾವರ್ ಎಂದು ವಾವರ್ ಮಹಾತ್ಮೆ ಎಂಬ ಗ್ರಂಥದಲ್ಲಿ ಉಲ್ಲೇಖಿಸಲಾಗಿದೆ.